ಸೈಂಟ್ ಲೂಸಿಯಾದ ಗ್ರಾಸ್ ಐಲೆಟ್ನಲ್ಲಿರೋ ಡ್ಯಾರೆನ್ ಸಾಮಿ ರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದ ಆಸ್ಟ್ರೇಲಿಯಾ ವಿರುದ್ಧದ ಸೂಪರ್ ಸುತ್ತಿನ ಕೊನೆ ಪಂದ್ಯದಲ್ಲಿ ಟೀಂ ಇಂಡಿಯಾ ಅಮೋಘ ಗೆಲುವು ದಾಖಲಿಸಿದೆ. ಇದರೊಂದಿಗೆ ಅಜೇಯ ತಂಡವಾಗಿ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಇಷ್ಟು ಮಾತ್ರ ಅಲ್ಲ, ಏಕದಿನ ವಿಶ್ವಕಪ್ನ ಫೈನಲ್ ಸೋಲಿಗೆ ಟೀಂ ಇಂಡಿಯಾ ಸರಿಯಾಗಿ ಸೇಡು ತೀರಿಸಿಕೊಂಡಿದೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಇನ್ನೂರ ಆರು ರನ್ ಕಲೆ ಹಾಕ್ತು. ಈ ಗುರಿ ಬೆನ್ನಟ್ಟಿದ ಆಸ್ಟ್ರೇಲಿಯಾ ಇಪ್ಪತ್ತು ಓವರ್ಗಳಲ್ಲಿ ಅಂತಿಮವಾಗಿ ಏಳು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೊಂದು ರನ್ ಕಲೆ ಹಾಕೋದಕ್ಕಷ್ಟೇ ಸಾಧ್ಯ ಆಗಿದ್ದು. ಈಗ ಸೆಮಿಫೈನಲ್ ಪಂದ್ಯದಲ್ಲಿ ಟೀಂ ಇಂಡಿಯಾ ಇಂಗ್ಲೆಂಡ್ ತಂಡವನ್ನ ಫೇಸ್ ಮಾಡುತ್ತೆ. ಟಾಸ್ ಸೋತು ಬ್ಯಾಟಿಂಗ್ ಇಳಿದ ಟೀಂ ಇಂಡಿಯಾ ನಿರಾಶಾದಾಯಕ ಆರಂಭ ಕಾಣ್ತು. ಟೀಂ ಇಂಡಿಯಾ ಆರು ರನ್ ಗಳಿಸಿದಾಗ ವಿರಾಟ್ ಕೊಹ್ಲಿ ಸೊನ್ನೆಗೆ ಔಟ್ ಆದ್ರು. ನಂತರ ತಂಡದ ಇನ್ನಿಂಗ್ಸ್ ಕೈಗೆತ್ತಿಕೊಂಡ Rohit Sharma ಅಬ್ಬರದ ಬ್ಯಾಟಿಂಗ್ ನಡೆಸಿ ಹತ್ತೊಂಬತ್ತು ಎಸೆತಗಳಲ್ಲೇ ಹಾಫ್ ಸೆಂಚುರಿ ಸಿಡಿಸಿದ್ರು. ಇದು ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ನ ರೋಹಿತ್ ವೃತ್ತಿ ಜೀವನದಲ್ಲಿ ಅತ್ಯಂತ ವೇಗದ ಅರ್ಧ ಶತಕ. ಇನ್ನೊಂದು ಕಡೆ ರಿಷಬ್ ಪಂತ್ ಕೂಡ ಅವಕಾಶ ಸಿಕ್ಕಾಗ ಬಿಗ್ ಶಾಟ್ ಆಡಿ ತಂಡದ ಇನ್ನಿಂಗ್ಸ್ನ ವೇಗ ಹೆಚ್ಚಿಸಿದ್ರು. ಹೀಗಾಗಿ ಈ ಜೋಡಿ ಆಸ್ಟ್ರೇಲಿಯಾಗೆ ತಲೆನೋವಾಗಿ ಪರಿಣಮಿಸಿದ್ರು. ಈ ವೇಳೆ ಹದಿನೈದು ರನ್ ಗಳಿಸಿದ ಪಂತ್ ಮಾರ್ಕಸ್ ಸ್ಟೋಯ್ನಿಸ್ಗೆ ಔಟ್ ಆದ್ರು. ರೋಹಿತ್ ಹಾಗೂ ಪಂತ್ ನಡುವೆ ಎರಡನೇ ವಿಕೆಟ್ಗೆ ಎಂಬತ್ತೇಳು ರನ್ಗಳ ಜೊತೆಯಾಟ ಕಂಡುಬಂತು. ಪಂತ್ ನಂತರ ಬಂದ ಸೂರ್ಯಕುಮಾರ್ ಯಾದವ್ ರೋಹಿತ್ ಜೊತೆ ಸೇರ್ಕೊಂಡು ವೇಗವಾಗಿ ರನ್ ಕಲೆ ಹಾಕಿದ್ರು. ಈ ವೇಳೆ ರೋಹಿತ್ಗೆ ವಿಶ್ವಕಪ್ನಲ್ಲಿ ವೇಗದ ಶತಕ ಬಾರಿಸುವ ಅವಕಾಶ ಇತ್ತು. ಆದರೆ ರೋಹಿತ್ ನರ್ವಸ್ ನೈಂಟಿಗೆ ಔಟ್ ಆದ್ರು. ನಲವತ್ತೊಂದು ಎಸೆತಗಳಲ್ಲಿ ಏಳು ಬೌಂಡ್ರಿ, ಎಂಟು ಸಿಕ್ಸರ್ ನೆರವಿನಿಂದ ತೊಂಬತ್ತು ರನ್ ಗಳಿಸಿ ಮಿಚೆಲ್ ಸ್ಟಾರ್ಕ್ ಎಸೆತದಲ್ಲಿ ಔಟ್ ಆದರು. ರೋಹಿತ್ ಆದ್ಮೇಲೆ ಸೂರ್ಯಕುಮಾರ್ ಯಾದವ್, ಶಿವಂ ದುಬೆ ಮತ್ತು ಹಾರ್ದಿಕ್ ಪಾಂಡ್ಯ ಪ್ರಮುಖ ನಾಕ್ಗಳನ್ನು ಆಡಿದ್ರು. ಇದರಿಂದ ಟೀಂ ಇಂಡಿಯಾ ಇನ್ನೂರರ ಗಡಿ ತಲುಪೋದಕ್ಕೆ ಸಾಧ್ಯ ಆಯಿತು. ಇನ್ನೂರ ಆರು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದ ಆಸ್ಟ್ರೇಲಿಯಾಕ್ಕೂ ಉತ್ತಮ ಆರಂಭ ಸಿಗಲಿಲ್ಲ. ಡೇವಿಡ್ ವಾರ್ನರ್ ಆರು ರನ್ ಗಳಿಸಿ ಔಟ್ ಆದ್ರು. ನಂತರ ಜೊತೆಯಾದ Travis Head, Mitchell Marsh ಎರಡನೇ ವಿಕೆಟ್ಗೆ ಎಂಬತ್ತೊಂದು ರನ್ಗಳ ಜೊತೆಯಾಟ ಕೊಟ್ರು. ಹೀಗಾಗಿ ಒಂದು ಹಂತದಲ್ಲಿ ಆಸ್ಟ್ರೇಲಿಯಾ ತಂಡ ಈ ಪಂದ್ಯವನ್ನ ಗೆಲ್ಲುತ್ತೆ ಅನ್ನೋದೇ ಕಾಣಿಸ್ತಾ ಇತ್ತು. ಆದರೆ ಭಾರತೀಯ ಬೌಲರ್ಗಳು ಬಲವಾದ ಕಂಬ್ಯಾಕ್ ಮಾಡಿ ಪಂದ್ಯಾವಳಿಯಲ್ಲಿ ತಮ್ಮ ಗೆಲುವಿನ ಅಭಿಯಾನವನ್ನ ಮುಂದುವರಿಸಿದ್ರು. ಭಾರತದ ಪರ ವೇಗಿ Arshdeep Singh ಮೂರು ವಿಕೆಟ್ ಪಡೆದ್ರೆ ಕುಲ್ದೀಪ್ ಯಾದವ್ ಎರಡು ವಿಕೆಟ್ ಪಡೆದ್ರು.